ನಿನ್ನೆ ಓಲ್ಡ್ ಹುಬ್ಳಿ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ FIR ಅಲ್ಲಿ ಒಟ್ಟು 12 ಜನರ ಹೆಸರನ್ನು ಕೊಟ್ಟಿದ್ದಾರೆ ಡಿಸೀಸ್ಡ್ ಅವರ ತಂದೆಯವರು. ಸೊ 12 ಜನರ ಪೈಕಿ 8 ಜನನ್ನ ನಿನ್ನೆ ರಾತ್ರಿ ಬೆಳಗಿನ ಜಾವ ನಾವು ಅರೆಸ್ಟ್ ಮಾಡಿದ್ದೀವಿ. ಅವರ ಹೆಸರು ಅರ್ಜುನ್ ಮಳಗಿ, ಸಂಜು ಕೊಪ್ಪದ್, ರಾಹುಲ್ ಕಾಂಬ್ಳೆ, ವಿನಾಯಕ್ ತಾಲಿಕೋಟಿ, ಮನೋಜ್, ಚಮಕ್ ಅಲಿಯಾಸ್ ಮೌನೇಶ್, ಮಹೇಶ್, ಕಾರ್ತಿಕ್ ರಾಜ್ಪುತ್. ಎಲ್ಲರೂ ಇವರು ಸಾಕಿನ್ ಲೋಹಿಯಾ ನಗರದವರು. ಇವರು 8 ಜನ ಸೆಕ್ಯೂರ್ ಆಗಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನು 4 ಜನ ಯಾರು ಡಿಸೀಸ್ಡ್ ಆಕಾಶ್ ಇದ್ದಾರೆ, ಅವರ ಅತ್ತೆ, ಮಾವ, ಹೆಂಡತಿ ಮತ್ತು ಹೆಂಡತಿ ತಮ್ಮನ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರದ್ದು ಕುಮ್ಮಕ್ಕಿಂದ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. So in the course of investigation further ಪ್ರೋಸೆಸ್ನ ನಾವು ಮಾಡ್ತೀವಿ.
ಈಗ ಅರೆಸ್ಟ್ ಆದ್ರಲ್ಲ, ಅವ್ರ ಫ್ರೆಂಡ್ಸಾ ಮೇಡಮ್, ಆಕಾಶನ ಫ್ರೆಂಡ್ಸ್?
ಎಲ್ಲರೂ ಫ್ರೆಂಡ್ಸು, ಎಲ್ಲರೂ ಆಕಾಶ್ನ ಫ್ರೆಂಡ್ಸ್.
ಮೇಡಮ್, ಇದು ಕೊಲೆ ಉದ್ದೇಶಪೂರ್ವಕವಾಗಿತ್ತು ಅಥವಾ ಅಚಾನಕ್ ಆಗಿತ್ತು?
ನೋಡೋಣ, ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ನಾವು ಕರೆಕ್ಟಾಗಿ ಹೇಳಕ್ಕೆ ಬರುತ್ತೆ. ಪ್ರೈಮ ಫೇಶಿ ಡಾಕ್ಟರ್ ಅವರ ಒಪಿನಿಯನು ಬಾಡಿ ಮೇಲೆ ಯಾವುದೂ ಇಂಜುರಿ ಇಲ್ಲ ಅಂತ ಹೇಳಿ, ಅಂದರೆ ಡೆತ್ ಕಾಸ್ ಮಾಡುವಂತಹ ಇಂಜುರಿ ಯಾವುದೂ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. But we are waiting for the post mortem report. Post mortem report ಮತ್ತು ವಿಸರ ಎಲ್ಲ ಕಲೆಕ್ಟ್ ಮಾಡಿದ್ದೀವಿ. ಸೊ ವಿಸರ ರಿಪೋರ್ಟು ಎಲ್ಲ FSL ಬಂದ ಮೇಲೆ then final ಆಗಿ ಒಂದು ಡಿಸಿಷನ್ ತಗೋತೀವಿ.
ಮೇಡಮ್, ಇದು ಪ್ರಾಥಮಿಕ ಮಾಹಿತಿ ಪ್ರಕಾರ ಕೊಲೆ ಯಾವ ಕಾರಣಕ್ಕಾಗಿರೋದು ಮೇಡಮ್?
ಇದು ನಿನ್ನೆ ನಾವು ಆರೋಪಿಗಳು ಇವರು ಡಿಸೀಸ್ಡ್ ಆಕಾಶ್ ಅವರ ಫ್ರೆಂಡ್ಸ್ನ ನಾವು ಸೆಕ್ಯೂರ್ ಮಾಡಿ ಅವ್ರನ್ನ ವಿಚಾರ ಮಾಡಿದಾಗ ನಿನ್ನೆ ಕುಡಿಯೋ ವಿಚಾರದಲ್ಲಿ ಒಬ್ರಿಗೊಬ್ಬರು ಗಲಾಟೆ ಮಾಡ್ಕೊಂಡಿದ್ದಾರೆ. ಅವನು ಒಬ್ಬ ಆರೋಪಿ ನಾನು ಕಪಾಳಕ್ಕೆ ಹೊಡೆದೆ ಕುಸಿದು ಬಿದ್ದ ಅಂತ ಹೇಳಿ ಹೇಳ್ತಾನೆ. ಸೊ ಸದ್ಯ ಇವರು ಕುಡಿಯೋ ವಿಚಾರದಲ್ಲಿ ಗಲಾಟೆ ಮಾಡಿಕೊಂಡ್ರು ಒಬ್ರಿಗೊಬ್ರು ಫ್ರೆಂಡ್ಸ್ ಸರ್ಕಲ್ಲಿ, ಇವರು ವಾರ ವಾರ ಹೋಗ್ತಿದ್ರು ಅಂತ ಹೇಳಿ ಹೇಳ್ಕೊತಾರೆ. ಸೊ ಕುಡಿಯೋ ವಿಚಾರದಲ್ಲಿ ಜಗಳ ಮಾಡ್ಕೊಂಡಿದ್ದಾರೆ. ಮುಂದೆ ಆ್ಯಸ್ I said ನಮಗೆ doctor post mortem report, viscera report FSL ಬರೋವರೆಗೆ ನಾವು ಏನು ಖಾತ್ರಿಯಾಗಿ ಹೇಳೋಕ್ಕಾಗೋದಿಲ್ಲ. ಆ ರಿಪೋರ್ಟ್ ಬಂದ ಮೇಲೆ ಮುಂದಿನ ಮಾಹಿತಿಯನ್ನು ತಿಳಿಸ್ತೀವಿ.
ಈಗ ಕೊಲೆ ಈಗ ಏನು ಅರೆಸ್ಟ್ ಆಗಿದಾರಲ್ಲ ಮೇಡಮ್, ಅವರೆಲ್ಲರೂ ಕೂಡ ಅಲ್ಲೇ ಅಂದ್ರೆ ಪಾರ್ಟಿ ಅಥವಾ ಈ ತರ ಕುಡಿಯೋದು ಎಲ್ಲರೂ ಕೂಡ ಅಲ್ಲೇ ಇದ್ರ ಮೇಡಮ್ ಆದಾಗ, ಘಟನೆ ಆದಾಗ?
ಘಟನೆ ಆದಾಗ ನಮಗೆ ಪ್ರಾಥಮಿಕ ತನಿಖೆಯ ಪ್ರಕಾರ 3-4 ಜನ ಇದ್ದರು ಅಂತ ಹೇಳಿ ಗೊತ್ತಾಗಿದೆ. ಇನ್ನು 4 ಜನ ಬಟ್ ಅವ್ರದ್ದು ಒಡನಾಟ ಇತ್ತು ನಿನ್ನೆ. ಸೊ ತನಿಖೆಯ ಕುರಿತು ನಾವು ಈಗ ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ ಪ್ರೈಮ ಫೇಶಿ, ಆ ಆಧಾರದ ಮೇಲೆ ನಾವು 8 ಜನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. As I said, course of investigation ಮತ್ತು ಮುಂದೆ ಯಾವ ರೀತಿ ಎವಿಡೆನ್ಸಸ್ ಬರುತ್ತೆ ಆ ಪ್ರಕಾರ ಮುಂದಿನ ಕ್ರಮ ವಹಿಸ್ತೀವಿ. Okay, thank you.
Okay, thank you.